ಪ್ರಧಾನ್ ಮಂತ್ರಿ ಮತ್ಸ್ಯ ಸಂಪದ ಯೋಜನಾ ಸೊ ಪ್ರಧಾನ್ ಮಂತ್ರಿ ಮತ್ಸ್ಯ ಸಂಪದ ಯೋಜನದಲ್ಲಿ ಯಾವ್ದು ಕರೆಕ್ಟ್ ಕೆಳಗಡೆ ಇದರಲ್ಲಿ ಅಂತ ಸ್ಟೇಟ್ಮೆಂಟ್ಸ್ ಅನ್ನ ಕೇಳ್ತಾ ಇದ್ದಾರೆ ಸೊ ಫಸ್ಟ್ ಒನ್ ಟು ಬ್ರಿಂಗ್ ಅ ಬ್ಲೂ ರೆವಲ್ಯೂಷನ್ ಥ್ರೂ ಸಸ್ಟೇನೇಬಲ್ ಡೆವಲಪ್ಮೆಂಟ್ ಆಫ್ ದ ಫಿಶರೀಸ್ ಸೊ ಬ್ಲೂ ರೆವಲ್ಯೂಷನ್ ಅಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಆಫ್ ಫಿಶರೀಸ್ ಅನ್ನ ಮಾಡಬೇಕು ಅದರಲ್ಲಿ ಕಂಟಿನ್ಯೂಸ್ ಇನ್ಕಮ್ ಬರಬೇಕು ಫಿಶ್ ಡೆವಲಪ್ಮೆಂಟ್ ಕೂಡ ಆಗಬೇಕು ಫಿಶ್ ಕೂಡ ಕನ್ಸರ್ವ್ ಆಗಬೇಕು ನೆಕ್ಸ್ಟ್ ಟು ಡಬಲ್ ದ ಇನ್ಕಮ್ ಆಫ್ ಫಿಶಿಂಗ್ ಕಮ್ಯುನಿಟಿ ಫಿಶಿಂಗ್ ಕಮ್ಯುನಿಟಿ ಅವ್ರದ್ದು ಇನ್ಕಮ್ ನ ಡಬಲ್ ಮಾಡೋದಕ್ಕೆ ರೆಡ್ಯೂಸಿಂಗ್ ಪೋಸ್ಟ್ ಹಾರ್ವೆಸ್ಟ್ ಲಾಸಸ್ ಸೊ ಅವ್ರು ಮೀನ್ ಹಿಡ್ದಾದ್ಮೇಲೆ ಅದನ್ನ ಅಲ್ಲಲ್ಲೇ ವ್ಯಾಪಾರ ಮಾಡೋಕ್ ಆಗ್ಲಿಲ್ಲ ಅದು ಉಳ್ಕೊಂಡ್ರೆ ಅವಾಗ ಪೋಸ್ಟ್ ಹಾರ್ವೆಸ್ಟ್ ಲಾಸಸ್ ಕಡಿಮೆ ಆಗತ್ತೆ ಸೊ ಕೋಲ್ಡ್ ಸ್ಟೋರೇಜ್ ಇರೋಂಥ ಸ್ಟ್ರೀಮರ್ಗಳು ಅಥವಾ ಟ್ರಾಲರ್ ಗಳು ಬೋಟ್ ಗಳನ್ನ ಕೊಡೋದು ಅವರಿಗೆ ಅಲ್ಲಿ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿ ಮಾಡಿ ಮಾರ್ಕೆಟಿಂಗ್ ಅಲ್ಲೇ ನೆಟ್ವರ್ಕ್ ಅನ್ನ ಕ್ರಿಯೇಟ್ ಮಾಡ್ಕೊಡೋದು ಇದನ್ನೆಲ್ಲಾನು ಮಾಡ್ತಾರೆ ಸೊ ಅವಾಗ ಪೋಸ್ಟ್ ಹಾರ್ವೆಸ್ಟ್ ಲಾಸಸ್ ಕಮ್ಮಿ ಆಗುತ್ತೆ ನೆಕ್ಸ್ಟ್ ಜನರೇಷನ್ ಆಫ್ ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ ಇಂದ ಸೆಕ್ಟರ್ ಸೊ ಹೆಚ್ಚಿನ ಹೆಚ್ಚು ಇದ್ರೊಳಗಡೆ ಕೆಲಸಗಳನ್ನ ಸೃಷ್ಟಿ ಮಾಡಬೇಕು ಸೊ ಇದರಲ್ಲಿ ಯಾವುದು ಕರೆಕ್ಟ್ ಅಂತ ಕೇಳ್ತಾ ಇದ್ದಾರೆ ಆಲ್ ದ ಫೋರ್ ಸ್ಟೇಟ್ಮೆಂಟ್ ಆರ್ ಕರೆಕ್ಟ್ ನಾಲ್ಕು ಮಾಡ್ತಾರೆ ಸೊ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬವ್ ನೆಕ್ಸ್ಟ್ ಕಮಿಂಗ್ ಟು ದಿ ಸೆವೆಂತ್ ಕ್ವೆಶನ್ ಅಮೆಝಾನ್ ಫ್ಯೂಚರ್ ಇಂಜಿನಿಯರ್ ಪ್ರೋಗ್ರಾಮ್ ಈಸ್ ಟು ಸೊ ಅಮೆಜಾನ್ ಫ್ಯೂಚರ್ ಇಂಜಿನಿಯರ್ ಪ್ರೋಗ್ರಾಮ್ ಏನ್ ಮಾಡತ್ತೆ ಅಂತ ಕೇಳ್ತಿದ್ದಾರೆ ಸೊ ಫಸ್ಟ್ ಆಪ್ಷನ್ ಇಸ್ ಯು ಎನ್ ಇ ಯುನೈಟೆಡ್ ನೇಷನ್ಸ್ ಎನ್ವೈರನ್ಮೆಂಟ್ ಪ್ರೋಗ್ರಾಮ್ ರಿಸರ್ಚ್ ಅಂಡ್ ಟ್ರೈನಿಂಗ್ ಪ್ರೋಗ್ರಾಮ್ ಫಾರ್ ಅಮೆಜಾನ್ ಫಾರೆಸ್ಟ್ ರೆಸಿಲಿಯನ್ಸ್ ಫ್ರಮ್ ಕ್ಲೈಮೇಟ್ ಚೇಂಜ್ ಸೊ ಕ್ಲೈಮೇಟ್ ಚೇಂಜ್ ಗೆ ಅದು ಕೋಪ್ ಕೋಪಪ್ ಆಗತರ ಅದು ಅಡಾಪ್ಟೇಷನ್ ಆಗತರ ರೆಸಿಲಿಯನ್ಸ್ ಬರೋದಕ್ಕೆ ಏನೋ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತಿದ್ದಾರೆ ನೆಕ್ಸ್ಟ್ ಆಪ್ಷನ್ ಬಿ ಇನಿಷಿಯೇಟಿವ್ ಬೈ ಯುನೈಟೆಡ್ ನೇಷನ್ಸ್ ಟು ಹೆಲ್ಪ್ ಟ್ರೈಬಲ್ ಕಮ್ಯುನಿಟೀಸ್ ಆಫ್ ಅಮೆಜಾನ್ ಫಾರೆಸ್ಟ್ ನೆಕ್ಸ್ಟ್ ಸಿ ಟು ಟ್ರೈನ್ ಟ್ರೈಬಲ್ ಸ್ಟೂಡೆಂಟ್ಸ್ ಇನ್ ಇಂಡಿಯಾ ಇನ್ ಅಡ್ವಾನ್ಸ್ಡ್ ಕೋಡಿಂಗ್ ಅಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೊ ಅಡ್ವಾನ್ಸ್ಡ್ ಕೋಡಿಂಗ್ ರೋಬೋಟಿಕ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಡಿಯಾದಲ್ಲಿ ಟ್ರೈಬಲ್ ಗೆ ಮಾತ್ರ ಅಂತ ಹೇಳ್ತಾ ಇದ್ದಾರೆ ಟ್ರೈಬಲ್ ಸ್ಟೂಡೆಂಟ್ಸ್ ಗೆ ನೆಕ್ಸ್ಟ್ ಆಪ್ಷನ್ ಡಿ ಟು ಟ್ರೈನ್ ಇಂಡಿಯನ್ ಸ್ಟೂಡೆಂಟ್ಸ್ ಬಿಲಾಂಗಿಂಗ್ ಟು ಬ್ಯಾಕ್ವರ್ಡ್ ಕ್ಲಾಸಸ್ ಇನ್ ಅಡ್ವಾನ್ಸ್ ಟೆಕ್ನಾಲಜಿ ಬ್ಯಾಕ್ವರ್ಡ್ ಗೆ ಅಂತ ಹೇಳ್ತಿದ್ದಾರೆ ಸೊ ಆನ್ಸರ್ ಇಸ್ ಆಪ್ಷನ್ ಸಿ ಇಟ್ ಇಸ್ ಟು ಟ್ರೈನ್ ಟ್ರೈಬಲ್ ಸ್ಟೂಡೆಂಟ್ಸ್ ಆಫ್ ಇಂಡಿಯಾ ಇನ್ ಡಿಜಿಟಲ್ ಟೆಕ್ನಾಲಜಿ ಆಫ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೋಡಿಂಗ್ ಎಲ್ಲ ಸೊ ಇದು ಇಟ್ ಇಸ್ ಎಕ್ಸ್ಕ್ಲೂಲಿ ಫಾರ್ ಯುವರ್ ಟ್ರೈಬಲ್ ಪಾಪ್ಯುಲೇನ್ ಇನ್ ಇಂಡಿಯಾ ಅಮೆಝಾನ್ ಫ್ಯೂಚರ್ ಇಂಜಿನಿಯರ್ ಪ್ರೋಗ್ರಾಮ್ ಕಮಿಂಗ್ ಟು ದಿ ಏತ್ ಕ್ವೆಸ್ ಭಾರತ್ ಡ್ರೋನ್ ಶಕ್ತಿ ಟ್ವೆಂಟಿ ಟ್ವೆಂಟಿ ಥ್ರೀ ಫಸ್ಟ್ ಡ್ರೋನ್ ಎಕ್ಸಿಬಿಷನ್ ಇನ್ ಇಂಡಿಯಾ ಮಾಡಿದ್ದಾರೆ ಸೊ ಅದು ಭಾರತ್ ಡ್ರೋನ್ ಶಕ್ತಿ ಟ್ವೆಂಟಿ ಟ್ವೆಂಟಿ ಥ್ರೀ ಎಲ್ಲಿ ಮಾಡಿದ್ದಾರೆ ಇದನ್ನ ಅಂತ ಕ್ವೇಶನ್ ಕೇಳಿದ್ದಾರೆ ಸೊ ಆನ್ಸರ್ ಆಪ್ಷನ್ಸ್ ಆರ್ ಯಲಂಕಾ ಏರ್ಫೋರ್ಸ್ ಸ್ಟೇಷನ್ ಕರ್ನಾಟಕ

ಸೊ ಈವೆಂಟ್ ಅನ್ನು ಆರ್ಗನೈಸ್ ಮಾಡಿದ್ದು ಇಂಡಿಯನ್ ಏರ್ ಫೋರ್ಸ್ ಅಂಡ್ ಡ್ರೋನ್ ಫೆಡರೇಷನ್ ಆಫ್ ಇಂಡಿಯಾ ಸೊ ಇಬ್ರು ಸೇರಿ ಇದನ್ನು ಆರ್ಗನೈಸ್ ಮಾಡಿದ್ದು ಎಪ್ಪತ್ತೈದು ಡ್ರೋನ್ ಸ್ಟಾರ್ಟ್ಅಪ್ ಕಂಪನಿಗಳು ಬಂದು ಈ ಎಕ್ಸಿಬಿಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಕ್ವೆಸ್ ಫಿಫ್ಟಿ ಥರ್ಡ್ ದಾದಾ ಸಾಹೇಬ್ ಫಾಲ್ಕೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಹ್ಯಾಸ್ ಬಿನ್ ಗಿವನ್ ಟು ವಹಿದಾ ರೆಹಮಾನ್ ಆಶಾ ಪಾರೇಕ್ ರಜನಿಕಾಂತ್ ವಿನೋದ್ ಖನ್ನಾ ಇಟ್ ಇಸ್ ವಹಿದಾ ರೆಹಮಾನ್ ಆಪ್ಷನ್ ಎ ನೆಕ್ಸ್ಟ್ ಥರ್ಟಿನ್ ಪೂಸಾ ಬಕುಲಾ ಇಸ್ ಅ ಹೈ ಇಲ್ಡಿಂಗ್ ವೆರೈಟಿ ರೈಸ್ ವೀಟ್ ಮೇಜ್ ಮಸ್ಟರ್ಡ್ ಸೊ ಇಟ್ ಇಸ್ ಆಪ್ಷನ್ ಬಿ ವೀಟ್ ವೀಟ್ ಇಸ್ ಅ ರಾಬಿ ಕ್ರಾಪ್ ಅದೇ ರೀತಿ ಮಸ್ಟರ್ಡ್ ಕೂಡ ರಾಬಿ ಕ್ರಾಪ್ ಇವೆರಡೂ ರಾಬಿ ಕ್ರಾಪ್ ವೀಟ್ ಅಲ್ಲಿ ಇವಾಗ ದಿಸ್ ಇಸ್ ಅ ಹೈಬ್ರಿಡ್ ವೆರೈಟಿ ಆಫ್ ಕ್ರಾಪ್ ಸೊ ಈ ಪೂಸಾ ಬಕುಲಾ ಬಂದು ಹೈಬ್ರಿಡ್ ಸೀಡ್ ಇದು ಹೈ ಹೈಇಲ್ಡಿಂಗ್ ವೆರೈಟಿ ಸೊ ಇದನ್ನ ಏನಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವಾಗ ವೀಟ್ ಗೆ ಚಳಿ ಚೆನ್ನಾಗ್ ಬೇಕು ಸೊ ಚಳಿ ಚೆನ್ನಾಗ್ ಕಟ್ಟಿದ್ರೆ ಅದ್ರದ್ದು ಈಲ್ಡ್ ಇಳುವರಿ ತುಂಬಾ ಜಾಸ್ತಿ ಬರುತ್ತೆ ಚಳಿ ಕಮ್ಮಿ ಆಗ್ಬಿಟ್ರೆ ಆಗ ಈಲ್ಡ್ ಅಥವಾ ಇಳುವರಿ ಕಮ್ ಅದ್ರದ್ದು ಕಡಿಮೆ ಆಗ್ಬಿಡುತ್ತೆ ಚಳಿ ತುಂಬಾ ಜಾಸ್ತಿ ಫ್ರಾಸ್ಟ್ ಲೈಕ್ ಕಂಡೀಷನ್ ಬಂದ್ಬಿಟ್ರೆ ಅವಾಗ ಅದಕ್ಕೆ ಫ್ರಾಸ್ಟ್ ಬೈಟ್ ಆಗೋಗುತ್ತೆ ಆಗ ಈಲ್ಡ್ ಕಮ್ಮಿ ಆಗುತ್ತೆ ಫ್ರಾಸ್ಟ್ ಬೇಡ ಬಟ್ ಚಳಿ ಚೆನ್ನಾಗ್ ಕಟ್ಬೇಕು ಚಳಿ ಚೆನ್ನಾಗಿದ್ರೆ ಅವಾಗ ಅದ್ರದ್ದು ಈಲ್ಡ್ ಜಾಸ್ತಿ ಬರುತ್ತೆ ಬಟ್ ನಾವ್ ಇಫ್ ಯು ಸಿ ದ ಕೇಸ್ ಆಫ್ ಕ್ಲೈಮೇಟ್ ಚೇಂಜ್ ಇಟ್ ಕಾಸಿಂಗ್ ಗ್ಲೋಬಲ್ ವಾರ್ಮಿಂಗ್ ಗ್ಲೋಬಲ್ ವಾರ್ಮಿಂಗ್ ಆಗಿ ಇವಾಗ ಚಳಿ ಅಷ್ಟು ಜಾಸ್ತಿ ಬರ್ತಾ ಇಲ್ಲ ಸೊ ಚಳಿ ಅಷ್ಟು ಜಾಸ್ತಿ ಇಲ್ಲ ಅಂತಂದ್ರೆ ಅವಾಗ ಏನಾಗುತ್ತೆ ಆಗ್ಬಿಡುತ್ತೆರೈಟಿ ವೀಟ್ ನೈಬ್ರಿಡ್ ಮಾಡಬೇಕು ಸೊ ಅದಕ್ಕೆ ಹೀಟ್ ರೆಸಿಸ್ಟೆಂಟ್ ವೆರೈಟಿ ಹೈಬ್ರಿಡ್ ಮಾಡಿದ್ದಾರೆ ಇದರಲ್ಲಿ ದ ವೆರೈಟೀಸ್ ಆರ್ ಹೆಚ್ ಐ ಒನ್ ಸಿಕ್ಸ್ ತ್ರೀ ಸಿಕ್ಸ್ ದಟ್ ಇಸ್ ಪೂಸಾ ಬಕುಲಾ ಓನ್ಲಿ ನೆಕ್ಸ್ಟ್ ಹೆಚ್ ಡಿ ತ್ರೀ ಜೀರೋ ಏಟ್ ಸಿಕ್ಸ್ ಡಿ ಡಬ್ಲ್ಯೂ ಒನ್ ಏಟ್ ಸೆವೆನ್ ಡಿ ಬಿ ಡಬ್ಲ್ಯೂ ಟ್ರಿಪಲ್ ಟು ಸೊ ಈ ವೆರೈಟಿಗಳನ್ನ ಮಾಡಿ ಇದನ್ನ ಹೈರೈಟಿ ವೀಟಿಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಓಕೆ ನೆಕ್ಸ್ಟ್ ಒನ್ ಥರ್ಟಿ ಫಸ್ಟ್ ಕ್ವೆಸ್ಟನ್ ವರ್ಲ್ಡ್ ರೈನೋ ಡೇ ಈಸ್ ಸೆಲೆಬ್ರೇಟೆಡ್ ಆನ್ ಸೆವೆಂಟೀನ್ ಸೆಪ್ಟೆಂಬರ್ ನೈನ್ಟೀನ್ ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ ಟ್ವೆಂಟಿ ಸೆವೆನ್ ಸೆಪ್ಟೆಂಬರ್ ಸೊ ಇಟ್ ಇಸ್ ಸೆಲೆಬ್ರೇಟೆಡ್ ಆನ್ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ ಆನ್ಸರ್ ಇಸ್ ಆಪ್ಷನ್ ಸಿ ಸೊ ವರ್ಲ್ಡ್ ಅಲ್ಲಿ ಇವಾಗ ನಮ್ಮ ಹತ್ರ ಫೈವ್ ಸ್ಪೀಶೀಸ್ ಆಫ್ ರೈನೋಸ್ ಇದಾವೆ ಸೊ ಫೈವ್ ಸ್ಪೀಶೀಸ್ ಆಫ್ ರೈನೋಸ್ ಅಲ್ಲಿ ಜಾವನ್ ರೈನೋ ಸುಮಾತ್ರ ರೈನೋ ಬ್ಲಾಕ್ ರೈನೋ ವೈಟ್ ರೈನೊ ಗ್ರೇಟ್ ಒನ್ ಹಾರ್ನ್ ರೈನೋ ಸೊ ವೈಟ್ ರೈನೋ ಇಸ್ ಫೌಂಡ್ ಇನ್ ಯೋರ್ ಆಫ್ರಿಕಾ ಸೊ ವೈಟ್ ರೈನೋ ಆಫ್ರಿಕಾದಲ್ಲಿ ಸಿಗುತ್ತೆ ಇದು ಆಫ್ರಿಕಾ ಒಂದ್ರೆ ಕಡೆನೇ ಇರೋದು ಪಾಪ್ಯುಲೇಷನ್ ಸಿಕ್ಸ್ಟೀನ್ ಥೌಸಂಡ್ ಏಟ್ ಹಂಡ್ರೆಡ್ ಇದೆ ಡಿಕ್ರೀಸ್ ಆಗ್ತಿದೆ ನಿಯರ್ ತ್ರಿಟ್ ಅಂಡ್ ಐ ಯು ಸಿ ಎನ್ ಸ್ಟೇಟಸ್ ಅಲ್ಲಿ ಸೆಕೆಂಡ್ ಮನ್ ಇಸ್ ಗ್ರೇಟ್ ಒನ್ ಹಾರ್ನ್ ರೈನೋ ವಿಚ್ ಇಸ್ ಫೌಂಡ್ ಇನ್ ಇಂಡಿಯಾ ಪಾಪ್ಯುಲೇಷನ್ ತುಂಬಾ ಕಮ್ಮಿ ಇತ್ತು ಬಟ್ ಇವಾಗ ಅದು ಪಿಕಪ್ ಆಗಿದೆ ರೈಸ್ ಆಗ್ತಾ ಇದೆ ಸೊ ಪಾಪ್ಯುಲೇಷನ್ ಇಸ್ ಇನ್ಕ್ರೀಸಿಂಗ್ ಅದ್ರದ್ದು ಎಲ್ಲ ಕನ್ಸರ್ವೇಶನ್ ಇಂಡಿಯಾದಲ್ಲಿ ಮಾಡಿದ್ದು ಸಕ್ಸಸ್ಫುಲ್ ಆಗಿದೆ ಸೊ ಐ ಯು ಸಿ ಎನ್ ಸ್ಟೇಟಸ್ ಅಲ್ಲಿ ಅದನ್ನ ತೆಗೆದಾಕಿ ಎಂಡೇಂಜರ್ಡ್ ಇಡುದನ್ನು ತೆಗೆದಾಕಿ ವಲ್ನರೇಬಲ್ ಅಂತ ಕೊಟ್ಟಿದ್ದಾರೆ ನೆಕ್ಸ್ಟ್ ಬ್ಲಾಕ್ ರೈನೋ ಬ್ಲಾಕ್ ರೈನೋ ಇಸ್ ಆಲ್ಸೋ ಫೌಂಡ್ ಇನ್ ಆಫ್ರಿಕಾ ಇದ್ರದ್ದು ಪಾಪ್ಯುಲೇಷನ್ ಚೆನ್ನಾಗಿ ಇನ್ಕ್ರೀಸ್ ಆಗ್ತಿದೆ ಆದ್ರೆ ಅದ್ರದ್ದು ಕೋಚಿಂಗ್ ಜಾಸ್ತಿ ಇದೆ ಸೊ ಕ್ರಿಟಿಕಲಿ ಎಂಡೇಂಜರ್ಡ್ ನೆಕ್ಸ್ಟ್ ಆರ್ ಟೂ ಜಾವನ್ ರೈನೋ ಅಂಡ್ ಯೋರ್ ಸುಮಾತ್ರನ್ ರೈನೋ ಆಫ್ ಯೋರ್ ಇಂಡೋನೇಷಿಯಾ ಇದರಲ್ಲಿ ಪಾಪ್ಯುಲೇಷನ್ ತುಂಬಾ ಕಮ್ಮಿ ಇದೆ ಒನ್ ಸೆವೆಂಟಿ ಸಿಕ್ಸ್ ಇದೆ ಇನ್ನೊಂದು ಥರ್ಟಿ ಫೋರ್ ಟು ಫೋರ್ಟಿ ಸೆವೆನ್ ಇದೆ ಎರಡೂ ಕೂಡ ಇಟ್ ಇಸ್ ಕ್ರಿಟಿಕಲಿ ಎಂಡೇಂಜರ್ಡ್ ಎರಡು ಕ್ರಿಟಿಕಲಿ ಎಂಡೇಂಜರ್ಡ್ ಇದಾವೆ ಸೊ ದರ್ ಆರ್ ಓನ್ಲಿ ಫೈವ್ ಸ್ಪೀಶೀಸ್ ಆಫ್ ರೈನೋಸರಸ್ ಇದರಲ್ಲಿ ಲಾರ್ಜೆಸ್ಟ್ ರೈನೋಸರಸ್ ಬಂದು ಗ್ರೇಟ್ ಒನ್ ಹಾರ್ನ್ ರೈನೋ ಇಂಡಿಯಾದಲ್ಲಿರೋದೇ ಲಾರ್ಜೆಸ್ಟ್ ಸೈಜ್ ಸೈಜ್ ವೈಸ್ ತುಂಬಾ ದೊಡ್ಡದು ಗ್ರೇಟ್ ಒನ್ ಹಾರ್ನ್ ರೈನೋ ಆಫ್ ಇಂಡಿಯಾ ಇದು ಇಂಡಿಯಾದಲ್ಲೂ ಸಿಗುತ್ತೆ ಜೊತೆಗೆ ಇಟ್ ಇಸ್ ಆಲ್ಸೋ ಫೌಂಡ್ ಇನ್ ನೇಪಾಳ್ ಆಲ್ಸೋ ಬಟ್ ಜಾಸ್ತಿ ಪಾಪ್ಯುಲೇಷನ್ ಅದರದು ಇಂಡಿಯಾದಲ್ಲಿದೆ ಇಟ್ ಇಸ್ ಆಲ್ಸೋ ಫೌಂಡ್ ಇನ್ ನೇಪಾಳ್ ಇಂಡಿಯಾ ನೇಪಾಳ್ ಎರಡು ಕಂಟ್ರಿಯಲ್ಲಿ ಸಿಗುತ್ತೆ ಗ್ರೀನ್ ಅಮೋನಿಯಾ ಗ್ರೀನ್ ಅಮೋನಿಯಾ ಇಸ್ ಹಂಡ್ರೆಡ್ ಪರ್ಸೆಂಟ್ ರಿನ್ಯೂವೇಬಲ್ ಕಾರ್ಬನ್ ಫ್ರೀ ಪ್ರೊಡಕ್ಷನ್ ಪ್ರೊಡ್ಯೂಸ್ ಯೂಸಿಂಗ್ ವಾಟರ್ ಎಲೆಕ್ಟ್ರಾಲಿಸ್ ಆಲ್ ಆಫ್ ದಿ ಅಬೌವ್ ಸೊ ಆನ್ಸರ್ ಆಪ್ಷನ್ ಇಸ್ ಆಲ್ ಆಫ್ ದಿ ಅಬೌವ್ ಅಮೋನಿಯಾ ಇಸ್ ಒನ್ ಆಫ್ ಯೋರ್ ಹೈಲಿ ಯೂಸ್ಡ್ ಫರ್ಟಿಲೈಸರ್ ಅದು ಸೊ ತುಂಬಾ ಯೂಸಸ್ ಇದೆ ಅದನ್ನ ಫ್ಯೂಯಲ್ ರೀತಿನೂ ಯೂಸ್ ಮಾಡ್ತಾರೆ ಕೆಲವು ಕಡೆ ಫರ್ಟಿಲೈಸರ್ ಆಗು ಯೂಸ್ ಮಾಡ್ತಾರೆ ಸೊ ಪ್ರೊಡಕ್ಷನ್ ಇದ್ರದ್ದು ಮಾಡ್ಬೇಕಾದ್ರೆ ಅದನ್ನ ಕಾಯಿಸ್ಬೇಕು ಸೊ ಕಾಯಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ತುಂಬಾ ಜಾಸ್ತಿ ಬರುತ್ತೆ ಸೊ ಹೇಬರ್ ಬಾಷ್ ಪ್ರೋಸೆಸ್ ಇಸ್ ದ ಕರೆಂಟ್ ಪ್ರೊಸೆಸ್ ಸೊ ಈಗ ಉತ್ಪನ್ನ ಮಾಡ್ತಿರೋ ಪ್ರೊಸೆಸ್ ಹೇಬರ್ ಬಾಷ್ ಪ್ರೋಸೆಸ್ ಅಲ್ಲಿ ಕಾರ್ಬನ್ ಪೊಲ್ಯೂಷನ್ ತುಂಬಾ ಇದೆ ಸೊ ಅದಕ್ಕೆ ಗ್ರೀನ್ ಅಮೋನಿಯಾ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಗ್ರೀನ್ ಅಮೋನಿಯಾ ವಿಲ್ ಯೂಸ್ ದಿ ಪ್ರೊಸೆಸ್ ಆಫ್ ವಾಟರ್ ಎಲೆಕ್ಟ್ರಾಲಿಸಿಸಿಸಿಸಿಸಿಸಿಸಿಸಿಸಿಸಿಸ್ ವಾಟರ್ ಎಲೆಕ್ಟ್ರಾಲಿಸ್ ಯೂಸ್ ಮಾಡಿದ್ರೆ ಆವಾಗ ಇಟ್ ವಿಲ್ ನಾಟ್ ಎಮಿಟ್ ಕಾರ್ಬನ್ ಡೈಆಕ್ಸೈಡ್ ಸೊ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಆಗೋದಿಲ್ಲ ಸೊ ಆಗ ಅದು ಕಾರ್ಬನ್ ಫ್ರೀ ಪ್ರೊಡಕ್ಷನ್ ಇರುತ್ತೆ ಸೊ ಹಂಗಾಗಿ ಗ್ರೀನ್ ಅಮೋನಿಯಾ ಇಟ್ ಇಸ್ ಹಂಡ್ರೆಡ್ ಪರ್ಸೆಂಟ್ ರಿನೂವೇಬಲ್ ಅಂಡ್ ಇಟ್ ಇಸ್ ಕಾರ್ಬನ್ ಫ್ರೀ ಪ್ರೊಡಕ್ಷನ್ ಯೂಸಿಂಗ್ ವಾಟರ್ ಎಲೆಕ್ಟ್ರಾಲಿಸಿಸಿಸಿಸಿಸಿಸಿಸಿಸಿಸಿಸಿಸ್ ಮೆಥಡ್ ನೆಕ್ಸ್ಟ್ ಥರ್ಟಿ ಥರ್ಡ್ ಕ್ವೆಸ್ ಭಾರತೀಯ ಭಾಷಾ ದಿವಸ್ ಇಸ್ ಸೆಲೆಬ್ರೇಟೆಡ್ ಆನ್ ಲೆವೆಂತ್ ಡಿಸೆಂಬರ್ ಇಟ್ ಇಸ್ ಬರ್ತ್ ಡೇ ಆಫ್ ಯಾರು ಬರ್ತ್ಡೇ ಭಾರತೀಯ ಭಾಷಾ ದಿವಸ್ ಅಂತ ಕೇಳುತ್ತಿದ್ದಾರೆ चिन्स्वी सुण्यम भारति खुप्ली वेंकटपुटप श्रीशेंदू मुख्योपाध्याय रवींद्रनाथ टैगोर सो इट इस चिन्ह स्वामी सुब्रमण्यम भारती आज ऑप्शन एटी फोर्थ क्वेश्चन विच अमा दि बिलो इज देवक करेक्टिडक् जम्मू ने टनल अरुणाचल प्रदेश बाग्दोग्रा एयरफील्ड असम, न्योमा एयरफील्ड लडाख ಸೊ ಆನ್ಸರ್ ಇಸ್ ಆಪ್ಷನ್ ಸಿ ಬಾಗ್ದೋಗ್ರಾ ಅಂಡ್ ಬರಾಕ್ ಅಂತ ಎರಡು ಏರ್ಫೀಲ್ಡ್ ಗಳನ್ನ ಓಪನ್ ಮಾಡ್ತಿದ್ದಾರೆ ಇಟ್ ಇಸ್ ಇನ್ ವೆಸ್ಟ್ ಬೆಂಗಾಲ್ ಮಿಕ್ ಎಲ್ಲ ಕರೆಕ್ಟ್ ಆಗಿ ಮ್ಯಾಚ್ ಆಗಿದಾವೆ ದೀಸ್ ಆರ್ ಆಲ್ ದಿ ಪ್ರಾಜೆಕ್ಟ್ಸ್ ದಟ್ ಹೀನ್ ರೀಸೆಂಟ್ಲಿ ಅನೌನ್ಸ್ಡ್ ಬೈ ಯೋರ್ ಬಿ ಆರ್ಒ ಬೋರ್ಡರ್ ರೋಡ್ ಆರ್ಗನೈಸೇಷನ್ ಅವರು ಇದನ್ನ ಅನೌನ್ಸ್ ಮಾಡಿರೋದು ನ್ಯೋಮಾ ಏರ್ಫೀಲ್ಡ್ ವಿಲ್ ಬಿ ದ ಹೈಯೆಸ್ಟ್ ಆಲ್ಟಿಟ್ಯೂಡ್ ಏರ್ಫೀಲ್ಡ್ So, all the projects are announced by BRO, Border Road Organization. Border Road Organization set up in 1960. Only. It is for development of your roads in North and Northeast India, which are, which are in the border areas. ಅಕ್ಕಪಕ್ಕ ದೇಶದ ಜೊತೆ ಎಲ್ಲೆಲ್ಲಿ ಬಾರ್ಡರ್ ಶೇರ್ ಮಾಡ್ಕೋತೀವಿ ಅಲ್ಲಿ ಡೆವಲಪ್ಮೆಂಟ್ ಆಫ್ ರೋಡ್ಸ್ ಓ ಕೆಳಗಡೆ ಬರುತ್ತೆ ಇಟ್ ಇಸ್ ಅಂಡರ್ ಯೋರ್ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಸೊ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಇದನ್ನ ನೋಡ್ಕೋತಾರೆ ಸೊ ದೇವಕ್ ಬ್ರಿಡ್ಜ್ ಜಮ್ಮು ಅಲ್ಲಿದೆ ಇಂಡೋ ಪಾಕ್ ಬಾರ್ಡರ್ ಮೇಲೆ ಬರುತ್ತೆ ನೆಚಿಫು ಟನಲ್ ಅರುಣಾಚಲ್ ಪ್ರದೇಶ ಅಲ್ಲಿದೆ ಸೇಲಾ ಟನಲ್ಲು ಇದು ಎರಡೂ ಸೇರಿ ಇಟ್ ವಿಲ್ ಗಿವ್ ಕನೆಕ್ಟಿವಿಟಿ ಟು ಯುವರ್ ತವಾಂಗ್ ರೀಜನ್ ಬಾಗ್ದೋರಾ ಮತ್ತೆ ಬರಾಕ್ಪುರ್ ಇಸ್ ಇನ್ ವೆಸ್ಟ್ ಬೆಂಗಾಲ್ ನ್ಯೋಮಾ ವಿಲ್ ಬಿ ಯೋರ್ ವರ್ಲ್ಡ್ಸ್ ಹೈಯೆಸ್ಟ್ ಫೈಟರ್ ಫೀಲ್ಡ್ ವರ್ಲ್ಡ್ ಅಲ್ಲೇ ಅತ್ಯಂತ ಹೈಯೆಸ್ಟ್ ಆಲ್ಟಿಟ್ಯೂಡ್ ಅಲ್ಲಿ ಇದೆ ಲಡಾಖ್ ಇದೆ ಓಕೆ ಸೊ ಇಟ್ ಹಸ್ ಬೀನ್ ಅನೌನ್ಸ್ ಬೈ ಬಿರ್ಟಿ ಫಿಫ್ತ್ ಕ್ವೆಶ್ಚನ್ ವೈಶಾಲಿ ಫೆಸ್ಟಿವಲ್ ಆಫ್ ಡೆಮಾಕ್ರಸಿ ವಾಸ್ ಹೆಲ್ಡ್ ಅಟ್ ಎಲ್ಲಿ ಭಾರತ ಮಂಟಪ ನ್ಯೂ ಡೆಲ್ಲಿ ಕನ್ಯಾಕುಮಾರಿ ತಮಿಳುನಾಡು ಸಾಬರಮತಿ ಆಶ್ರಮ ಗುಜರಾತ್ ನಳಂದ ಯೂನಿವರ್ಸಿಟಿ ಬಿಹಾರ್ ಸೊ ನಳಂದ ಯೂನಿವರ್ಸಿಟಿ ಬಿಹಾರ್ ವೈಶಾಲಿ ಫೆಸ್ಟಿವಲ್ ಅನ್ನ ಕಂಡಕ್ಟ್ ಮಾಡಿದ್ದು ಡೆಮೋಕ್ರಸಿಗೆ ಫೆಸ್ಟಿವಲ್ ಆಫ್ ಡೆಮೋಕ್ರಸಿನ ಇಲ್ಲಿ ಕಂಡಕ್ಟ್ ಮಾಡಿದ್ರು ವೈಶಾಲಿ ಇಸ್ ಹಿಸ್ಟಾರಿಕಲಿ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಇಂಡಿಯಾ ಇಟ್ ಇಸ್ ದ ಬರ್ತ್ ಪ್ಲೇಸ್ ಆಫ್ ಮಹಾವೀರ ಲಾಸ್ಟ್ ಸರ್ಮನ್ ಆಫ್ ಬುದ್ಧ ಅಲ್ಲೇ ಕೊಟ್ಟಿದ್ದು ಬುದ್ಧ ನಿರ್ವಾಣ ಅಚೀವ್ ಆಗಿದ್ದು ಅಲ್ಲೇನೆ ಅಂತ ಹೇಳ್ತಾರೆ ಇಟ್ ಈಸ್ ಬಿಲೀವ್ಡ್ ಟು ಬಿ ದ ಫಸ್ಟ್ ರಿಪಬ್ಲಿಕ್ ಇನ್ ದ ವರ್ಲ್ಡ್ ವರ್ಲ್ಡ್ ಅಲ್ಲೇ ಅದೇ ಫಸ್ಟ್ ರಿಪಬ್ಲಿಕ್ ರೀಜನ್ ಅಂತ ಅದ್ರಲ್ಲಿ ಡಾಕ್ಯುಮೆಂಟ್ಸ್ ಇದಾವೆ ಓಕೆ थर्टी सिक्स रेलवे कुमारणन अरविंद केज्रीवाणन ಇವರು ಆಂಕಾಲಜಿಸ್ಟ್ ಕ್ಯಾನ್ಸರ್ ಸರ್ಜರಿಗಳನ್ನ ಮಾಡ್ತಾರೆ ಈಸ್ ಅ ಡೈರೆಕ್ಟರ್ ಆಫ್ ಯುವರ್ ಕಚಾರ್ ಕ್ಯಾನ್ಸರ್ ಹಾಸ್ಪಿಟಲ್ ಅಂಡ್ ರಿಸರ್ಚ್ ಸೆಂಟರ್ ಅಸ್ಸಾಂ ತುಂಬಾ ಜನಕ್ಕೆ ಅಲ್ಲಿ ಫ್ರೀ ಟ್ರೀಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ ಮತ್ತೆ ಆಫ್ಟರ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಸಿಸ್ಟೆನ್ಸ್ ಅನ್ನು ಕೂಡ ಫ್ರೀ ಆಗಿ ಕೊಟ್ಟಿದ್ದಾರೆ ಸೊ ಹಂಗಾಗಿ ಆರ್ ರವಿಕರ್ಣನ್ ಆಂಕಾಲಜಿಸ್ಟ್ ಇವರಿಗೆ ರಮಾನ್ ಮೆಕ್ಸೋಸೆ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ ನೆಕ್ಸ್ಟ್ ಥರ್ಟಿ ಏಟ್ ಕ್ವೆಶನ್ ತಾಮರ ಪ್ರಾಜೆಕ್ಟ್ ಅಂಡರ್ ಅಮೃತ್ ಟೂ ಪಾಯಿಂಟ್ ಜೀರೋ ಮಿಷನ್ ಇದು ಏನಕ್ಕಿದೆ ಅಂತ ಕೇಳ್ತಾ ಇದ್ದಾರೆ ಕ್ರಿಟಿಕಲ್ ಮಿನರಲ್ ಮ್ಯಾಪಿಂಗ್ ಆಫ್ ಇಂಡಿಯಾ ಕ್ರಿಟಿಕಲ್ ಮಿನರಲ್ಸ್ ಇದೆ ಇಂಡಿಯಾದಲ್ಲಿ ಅಂತ ಮ್ಯಾಪಿಂಗ್ ಮಾಡಕ್ಕೆ ಏನ್ಷಿಯಂಟ್ ಕಲ್ಚರಲ್ ಸಿಟೀಸ್ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ಏನ್ಷಿಯಂಟ್ ಸಿಟೀಸ್ ರೋಡು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಕ್ಕೆ ಡ್ರಿಂಕಿಂಗ್ ವಾಟರ್ ಕನೆಕ್ಟಿವಿಟಿ ಟು ಎವ್ರಿ ಹೌಸ್ ಪ್ರತಿಯೊಂದು ಮನೆಗೂ ಕುಡಿಯೋ ನೀರಿನ ಕನೆಕ್ಷನ್ ಆಪ್ಷನ್ ಡಿ ಇಂಟೆಲಿಜೆಂಟ್ ವಾಟರ್ ಬಾಡಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸೊ ಇಟ್ ಇಸ್ ಆಪ್ಷನ್ ಡಿ ಇಂಟೆಲಿಜೆಂಟ್ ವಾಟರ್ ಬಾಡಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸೊ ಇಲ್ಲೇ ಹೇಳ್ತಾ ಇದೆ ವಾಟರ್ ಬಾಡಿ ವಾಟರ್ ಬಾಡಿ ಅಂತ ಹೇಳಿದ್ರೆ ಇಟ್ ಇಸ್ ಯೋರ್ ರಿವರ್ ಲೇಕ್ ಇಂಥವು ಎಲ್ಲೆಲ್ಲಿ ನಮ್ಮಿಂದ ನಮಗೆ ಬ್ಲೂ ಎಕಾನಮಿ ನೀರ ಏನೇನು ಎಕಾನಮಿ ಬರ್ತಿದೆ ಅಥವಾ ನಮ್ಗೆ ಎಲ್ಲಿಂದ ಕುಡಿಯೋ ನೀರು ಈ ತರದ ಅತ್ಯವಶ್ಯಕವಾದ ನೀರಿಂದ ಬರ್ತಾ ಇದೆ ಸೊ ಎಲ್ಲಾನು ಇಂಟೆಲಿಜೆಂಟ್ ಆಗಿ ಸಿಸ್ಟಮ್ ನ ಮ್ಯಾನೇಜ್ ಮಾಡೋದು ಸೊ ಇಂಟೆಲಿಜೆನ್ಸ್ ಸಿಸ್ಟಮ್ ಅಂತ ಹೇಳಿದ್ರೆ ಯು ವಿಲ್ ಯೂಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೊ ಏನೇನಕ್ಕೆ ಯೂಸ್ ಮಾಡ್ತೀರಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಈಗ ವಾಟರ್ ಬಾಡಿಯಲ್ಲಿ ಪ್ರಾಬ್ಲಮ್ ಏನು ಒಂದು ಅದರೊಳಗಡೆಗೆ ವಾಟರ್ ಹಾರ್ವೆಸ್ಟ್ ಆಗ್ಬೇಕು ನೀರು ಶೇಖರಣೆ ಆಗಬೇಕು ಕರೆಕ್ಟ್ ಆಗಿ ನೆಕ್ಸ್ಟ್ ಇಸ್ ಯು ಹ್ಯಾವ್ ಟು ಐಡೆಂಟಿಫೈ ದಿ ಪೊಲ್ಯೂಷನ್ ಬಿ ಓಡಿ ಸಿಒಿ ಬಯೋಲಾಜಿಕಲ್ ಆಕ್ಸಿಜನ್ ಡಿಮಾಂಡ್ ಕೆಮಿಕಲ್ ಆಕ್ಸಿಜನ್ ಡಿಮಾಂಡ್ ಪ್ರಾಬ್ಲಮ್ಸ್ ಇದ್ದಾಗ ಅದಕ್ಕೆ ಏರೇಷನ್ ಮಾಡಬೇಕು ವಾಟರ್ ಕ್ವಾಲಿಟಿನ ಕನ್ಸಿಸ್ಟೆಂಟ್ಲಿ ನೀವು ಮಾನಿಟರ್ ಮಾಡಬೇಕು ಸೊ ಮತ್ತೆ ವೀಡ್ಗಳು ಬೆಳೆದ್ರೆ ಕಳೆ ಬೆಳೆದಿದ್ರೆ ಅದನ್ನ ಆಟೋಮ್ಯಾಟಿಕಲಿ ತೆಗಿಬೇಕು ಸೊ ಇದಕ್ಕೆಲ್ಲ ಮಷೀನ್ ಯೂಸ್ ಮಾಡಿಕೊಂಡು ಆಟೋಮ್ಯಾಟಿಕಲಿ ಯು ಕ್ಯಾನ್ ಡೂ ಇಟ್ ವಿತ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೊ ಈ ರೀತಿ ಇವಾಗ ಗವರ್ಮೆಂಟ್ ಅಲ್ಲಿ ಅಮೃತ್ ಟೂ ಪಾಯಿಂಟ್ ಜೀರೋ ಮಿಷನ್ ಅಲ್ಲಿ ತಾಮ್ರಾ ಪ್ರಾಜೆಕ್ಟ್ ಅಲ್ಲಿ ಎಲ್ಲಾ ಲೇಕ್ ರಿವರ್ ಬಾಡಿಗಳಿಗೆ ಇದನ್ನ ಒಂದು ಟ್ರಯಲ್ ಬೇಸಿಸ್ ಮೇಲೆ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅದು ಸಕ್ಸಸ್ ಆಯ್ತು ಅಂದ್ರೆ ಆಲ್ ಓವರ್ ಇಂಡಿಯಾ ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಇಟ್ ಅಂಡರ್ ಯುವರ್ ತಾಮ್ರಾ ಪ್ರಾಜೆಕ್ಟ್ ಸೊ ಇಂಟೆಲಿಜೆಂಟ್ ವಾಟರ್ ಬಾಡಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಕುಡಿಯೋ ನೀರು ತುಂಬಾ ಇಂಪಾರ್ಟೆಂಟ್ ಸೊ ಅದಕ್ಕೋಸ್ಕರ ಈ ಇಂಟೆಲಿಜೆಂಟ್ ವಾಟರ್ ಬಾಡಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ತಾಮ್ರ ಪ್ರಾಜೆಕ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ನೆಕ್ಸ್ಟ್ ಥರ್ಟಿ ನೈನ್ ಮಾಟಿ ಮೇರಾ ದೇಶ್ ಕ್ಯಾಂಪೇನ್ ಅಂಡರ್ ಅಮೃತ್ ಕಳಶ್ ಯಾತ್ರಾ ಅಮೃತ್ ಕಳಶ್ ಯಾತ್ರದಲ್ಲಿ ಮಾಟಿ ಮೇರಾ ದೇಶ್ ಕ್ಯಾಂಪೇನ್ ಮಾಡಿದ್ರು ಇದರಲ್ಲಿ ಸಾಯಿಲ್ ಮತ್ತೆ ಸೀಡ್ಸ್ ಮಣ್ಣು ಮತ್ತೆ ಬೀಜಗಳನ್ನ ಕಲೆಕ್ಟ್ ಮಾಡ್ತಾರೆ ಎಷ್ಟು ಮಡಕೆಗಳಲ್ಲಿ ಕಲೆಕ್ಟ್ ಮಾಡಿದ್ದಾರೆ ಥೌಸಂಡ್ ಒನ್ ಫೈವ್ ಥೌಸಂಡ್ ಒನ್ ಸೆವೆನ್ ಥೌಸಂಡ್ ಫೈವ್ ಹಂಡ್ರೆಡ್ ಟೆನ್ ಥೌಸಂಡ್ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಯಾಕಂದ್ರೆ ದಿಸ್ ಇಸ್ ದ ಲಾಸ್ಟ್ ಕ್ಯಾಂಪೇನ್ ಇನ್ ಯೋರ್ ಆಜಾದಿ ಕಾ ಅಮೃತ್ ಮಹೋತ್ಸವ ಸೊ ಸೆವೆಂಟಿ ಫೈವ್ ಇಯರ್ಸ್ ಆಯ್ತಲ್ಲ ಅದಕ್ಕೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಪಾಟ್ಸ್ ಅಲ್ಲಿ ಮಣ್ಣು ಮತ್ತೆ ಬೀಜನ ಕಲೆಕ್ಟ್ ಮಾಡಿ ಅದನ್ನ ತಗೊಂಡ್ಬಂದು ಡೆಲ್ಲಿ ಅಲ್ಲಿ ಅದನ್ನ ಹಾಕಿದ್ದಾರೆ ಇದ್ರಲ್ಲಿ ಇಟ್ ಇಸ್ ಫಾರ್ ಯುವರ್ ಡಿಫೆನ್ಸ್ ಫೋರ್ಸಸ್ ಅವರು ನಮ್ಗೆ ಸ್ಯಾಕ್ರಿಫೈಸ್ ಮಾಡಿರೋದಕ್ಕೆ ಅವರಿಗೆ ಒಂದು ನಮನ ಅಂತ ಅದರಲ್ಲಿ ಮಾಡಿದ್ದಾರೆ ಟ್ರಿಬ್ಯೂಟ್ ಮಾಡಿದ್ದಾರೆ ಸೊ ಇದ್ರಲ್ಲಿ ಮಿಟ್ಟಿ ಕೋ ನಮನ್ ವೀರೋ ನಮನ್ ಅಂತ ಹೇಳಿ ಮಣ್ಣು ಮತ್ತೆ ನಮ್ಮ ವೀರರಿಗೆ ಒಂದು ನಮನ ಅಂತ ಹೇಳಿ ಮಾಡಿದ್ದಾರೆ ಇದರಲ್ಲಿ ಪ್ರತಿಯೊಬ್ರು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಜನ ಭಾಗಿದಾರಿ ಜನ್ ಭಾಗಿದಾರಿ ಅಂತ ಹೇಳಿ ಮಾಡಿ ಅದರಲ್ಲಿ ಜನ ಎಲ್ಲಾ ಜನದತ್ರ ಆದಷ್ಟು ರೈತರ ಹತ್ರ ಎಲ್ಲ ಈ ಬೀಜ ಮತ್ತೆ ಮಣ್ಣು ಎರಡನ್ನೂ ಕಲೆಕ್ಟ್ ಮಾಡ್ಕೊಂಡು ಬಂದು ಎಪ್ ಏಳ್ ಸಾವಿರದ ಐನೂರು ಮಡಿಕೆಗಳಲ್ಲಿ ತಂದು ಅದನ್ನ ಅಲ್ಲಿ ಹಾಕಿದ್ದಾರೆ ಓಕೆ ಸೊ ದಿಸ್ ಇಸ್ ಯುವರ್ ಮೇರಿ ಮಾಟಿ ಮೇರಾ ದೇಶ್ ಕೆಂಪೇನ್ ನೆಕ್ಸ್ಟ್ ಫಾರ್ಟಿ ಏತ್ ಕ್ವೆಶನ್ ಇಂಟರ್ ನ್ಯಾಷನಲ್ ಡೇ ಇಸ್ ಸೆಲೆಬ್ರೇಟೆಡ್ ಆನ್ ಏತ್ ಸೆಪ್ಟೆಂಬರ್ ಸೊ ಡೇಟ್ ನೋಡ್ಕೊಳ್ಳಿ ಇಂಟರ್ ನ್ಯಾಷನಲ್ ಲಿಟ್ರಸಿ ಡೇ ಇಟ್ ಇಸ್ ಸೆಲೆಬ್ರೇಟೆಡ್ ಆನ್ ಯುವರ್ ಏತ್ ಸೆಪ್ಟೆಂಬರ್ ಏತ್ ಸೆಪ್ಟೆಂಬರ್ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಇಂಡಿಯಾ ಲಿಟ್ರಸಿ ವೀಕ್ ಅನ್ನ ಆರ್ಗನೈಸ್ ಮಾಡಿತ್ತು ಒಂದ್ ವಾರ ಪೂರ್ತಿ ಸಾಕ್ಷರತಾ ಸಪ್ತಾಹ ಅಂತ ಒಂದ್ ವಾರ ಪೂರ್ತಿ ಮಾಡ್ತಾರೆ ಅದ್ರದ್ದು ಥೀಮ್ ಏನು ಅಂತ ಕೇಳ್ತಿದ್ದಾರೆ ಜನ್ ಜನ್ ಸಾಕ್ಷರ್ ಸಾಕ್ಷರತಾ ಸೆ ಅಮೃತ್ ಕಾಲ್ ಉಲ್ಲಾಸ್ ನವ್ ಭಾರತ್ ಸಾಕ್ಷರತಾ ಕಾರ್ಯಕ್ರಮ ಹರ್ ನಾಗರಿಕ್ ಸಾಕ್ಷರತಾ ಸೊ ಆಪ್ಷನ್ ಎಸ್ ಸಿ ಉಲ್ಲಾಸ್ ನವ್ ಭಾರತ್ ಸಾಕ್ಷರತಾ ಕಾರ್ಯಕ್ರಮ ಸೊ ಈ ಸಾಕ್ಷರತೆ ಇದು ನೆಕ್ಸ್ಟ್ ಇನ್ನೊಂದು ದೀಕ್ಷಾ ಪೋರ್ಟಲ್ ಅಂತ ಆಲ್ರೆಡಿ ನಮ್ಮ ಹತ್ರ ಇದೆ ದಿಸ್ ಇಸ್ ಜಸ್ಟ್ ಅಡಿಷನಲ್ ಇನ್ಫಾರ್ಮೇಶನ್ ಸೊ ದೀಕ್ಷಾ ಪೋರ್ಟಲ್ ಅಂತ ಆಲ್ರೆಡಿ ನಮ್ಮ ಹತ್ರ ಇದೆ ಸೊ ದೀಕ್ಷಾ ಪೋರ್ಟಲ್ ಅಲ್ಲಿ ಸ್ಟೂಡೆಂಟ್ಸ್ ಗೆ ಏನೇನು ಓದೋದಕ್ಕೆ ಬೇಕಾಗಿರೋ ಲರ್ನಿಂಗ್ ರಿಸೋರ್ಸಸ್ ಇದೆ ಬುಕ್ಸ್ ಇರ್ಲಿ ಟೆಸ್ಟ್ ಗಳಿರ್ಲಿ ಎಲ್ಲಾನು ಈ ದೀಕ್ಷಾ ಪೋರ್ಟಲ್ ಅಲ್ಲೂ ಕೂಡ ಕೊಡ್ತಾರೆ ಜಸ್ಟ್ ಒನ್ ಇನಿಶಿಯೇಟಿವ್ ಎಕ್ಸ್ಟ್ರಾ ಇನಿಶಿಯೇಟಿವ್ ನೆಕ್ಸ್ಟ್ ಫಾರ್ಟಿ ಫಸ್ಟ್ ಕ್ವಶನ್ ಜಿ ಟ್ವೆಂಟಿ ಥಿಂಕ್ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ವಾಸ್ ಹೆಲ್ಡ್ ಬೈ ಸೊ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಇದು ಸೊ ನಮ್ಮ ದೇಶದಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲಿ ಕಂಡಕ್ಟ್ ಮಾಡಿದ್ದಾರೆ ದೇಶದಲ್ಲಿರೋ ಸ್ಕೂಲ್ಗಳು ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲೂ ಕಂಡಕ್ಟ್ ಮಾಡಿದ್ದಾರೆ ಎರಡರಲ್ಲೂ ಮಾಡಿದ್ದಾರೆ ಕಂಡಕ್ಟೆಡ್ ಅಟ್ ಬೋತ್ ಲೆವೆಲ್ಸ್ ನ್ಯಾಷನಲ್ ಅಂಡ್ ಇಂಟರ್ ನ್ಯಾಷನಲ್ ಸೊ ಯಾರ್ ಕಂಡಕ್ಟ್ ಮಾಡಿದ್ದು ಅದನ್ನ ಸೋನಿ ಬಿಬಿಸಿ ನೆಹರು ಸೈನ್ಸ್ ಸೆಂಟರ್ ವರ್ಲ್ಡ್ ಸ್ಪೇಸ್ ವೀಕ್ ಇಂಡಿಯನ್ ನೇವಿ ಸೊ ಇಂಡಿಯನ್ ನೇವಿ ಇದನ್ನ ಕಂಡಕ್ಟ್ ಮಾಡಿದ್ದು ಜಿ ಟ್ವೆಂಟಿ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಫಾರ್ ಚಿಲ್ಡ್ರನ್ ನೆಕ್ಸ್ಟ್ ಫಾರ್ಟಿ ಸೆಕೆಂಡ್ ಕ್ವೆಶನ್ ದ ವರ್ಲ್ಡ್ಸ್ ಫಸ್ಟ್ ಬಿ ಎಸ್ ಸಿಕ್ಸ್ ಸ್ಟೇಜ್ ಟೂ ಕಂಪ್ಲಾಯಂಟ್ ಫ್ಲೆಕ್ಸ್ ಫ್ಯೂಲ್ ವೆಹಿಕಲ್ ಹ್ಯಾಸ್ ಬಿನ್ ಲಾಂಚ್ ಇನ್ ಇಂಡಿಯಾ ಬೈ ಮರ್ಸಡೀಸ್ ಬೆನ್ಸ್ ಟೆಸ್ಲಾ ಟೊಯೋಟಾ ಮಾರುತಿ ಇಟ್ ಇಸ್ ಟೊಯೋಟಾ ಓಕೆ ಫ್ಲೆಕ್ಸ್ ಫ್ಯೂಲ್ ಈಗ ಟೊಯೋಟಾದು ಆಲ್ರೆಡಿ ಹೈಬ್ರಿಡ್ ಕ್ರಾಸ್ ವೆಹಿಕಲ್ಸ್ ಅಂತ ಬಂದಿದೆ ಅಂದ್ರೆ ಅದು ನೀವು ಟ್ರೆಡಿಷನಲ್ ಫ್ಯೂಲ್ ಏನು ಹಾಕ್ತೀರಾ ಪೆಟ್ರೋಲ್ ಅಥವಾ ಡೀಸೆಲ್ ಅದು ಪ್ಲಸ್ ಎಲೆಕ್ಟ್ರಿಸಿಟಿ ಎರಡೂ ಇರುತ್ತೆ ಸೊ ಎಲೆಕ್ಟ್ರಿಸಿಟಿ ಇರೋವರೆಗೂ ಬ್ಯಾಟ್ರಿ ಚಾರ್ಜ್ ಆಗಿರೋವರೆಗೂ ಅದು ಬ್ಯಾಟ್ರಿ ಮೇಲೆ ರನ್ ಆಗುತ್ತೆ ಎಲೆಕ್ಟ್ರಿಕ್ ಬ್ಯಾಟ್ರಿ ಮೇಲೆ ಅದಾದ್ಮೇಲಿಂದ ಇಟ್ ವಿಲ್ ಯೂಸ್ ಪೆಟ್ರೋಲ್ ಅವ್ರ ಡೀಸೆಲ್ ಮತ್ತೆ ಗಾಡಿ ಓಡಿದಾಗ ಅದರಲ್ಲಿ ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ ಸೊ ಆ ರೀತಿ ಹೈಬ್ರಿಡ್ ಕ್ರಾಸ್ ಅಂತ ಅದನ್ನ ರಿಲೀಸ್ ಮಾಡಿದ್ದಾರೆ ಸೊ ನೆಕ್ಸ್ಟ್ ಒನ್ ಇಸ್ ಫ್ಲೆಕ್ಸ್ ಫ್ಯೂಲ್ ಫ್ಲೆಕ್ಸ್ ಫ್ಯೂಲ್ ಅಂದರೆ ಇಟ್ ವಿಲ್ ಯೂಸ್ ಯೋರ್ ಬಯೋಫ್ಯೂಲ್ಸ್ ಯೂಸ್ ಮಾಡಿ ರನ್ ಮಾಡಕ್ಕೆ ಸೊ ಪೆಟ್ರೋಲ್ ಜೊತೆಗೆ ಬ್ಲೆಂಡಿಂಗ್ ಮಾಡಿರ್ತಾರೆ ಎಥನಾಲ್ ನ ಬ್ಲೆಂಡಿಂಗ್ ಮಾಡ್ಬೋದು ಮತ್ತೆ ಮೆಥನಾಲ್ನ ಬ್ಲೆಂಡಿಂಗ್ ಮಾಡಬಹುದು ಈಗ ನೀವು ಇಂಜಿನ್ ನ ಅಡಾಪ್ಟ್ ಮಾಡ್ಬೇಕು ಮೆಥನಾಲ್ಗ ಇಲ್ಲ ಎಥನಾಲ್ಗ ಅಂತ ಈ ಫ್ಲೆಕ್ಸ್ ಫ್ಯೂಲ್ ಅಲ್ಲಿ ಎರಡೂ ಆಗುತ್ತೆ ಮೆಥನಾಲು ಆಗುತ್ತೆ ಎಥನಾಲು ಆಗುತ್ತೆ ಸೊ ಬ್ಲೆಂಡ್ ಆಗಿರೋ ಪೆಟ್ರೋಲ್ ಈದರ್ ಎಥನಾಲ್ ಆರ್ ಯೋರ್ ಮೆಥನಾಲ್ ಎರಡೂ ಆಗತ್ತೆ ಪ್ಲಸ್ ಯು ವಿಲ್ ಹಾವ್ ಯೋರ್ ಎಲೆಕ್ಟ್ರಿಕ್ ಇ ವಿ ಆಲ್ಸೋ ಎಲೆಕ್ಟ್ರಿಕ್ ವೆಹಿಕಲ್ ತರನೂ ಆಗುತ್ತೆ ಸೊ ಎಲೆಕ್ಟ್ರಿಸ್ ಬ್ಯಾಟ್ರಿ ಇರೋವರೆಗೂ ಬ್ಯಾಟ್ರಿಯಲ್ಲಿ ಓಡುತ್ತೆ ಅದಾದ್ಮೇಲೆ ಎಥನಾಲ್ ಬ್ಲೆಂಡಿಂಗ್ ಆಗಿರೋ ಪೆಟ್ರೋಲ್ ಅನ್ನ ಹಾಕ್ಬೋದು ಮೆಥನಾಲ್ ಬ್ಲೆಂಡಿಂಗ್ ಆಗಿರೋ ಪೆಟ್ರೋಲ್ ಅನ್ನ ಹಾಕ್ಬೋದು ಯಾವ್ದನ್ನು ಹಾಕ್ಬೋದು ಯಾವ ಫ್ಯೂಲ್ ಹಾಕಿದ್ರು ಆ ಇಂಜಿನ್ ರನ್ ಆಗೋ ತರ ಅದನ್ನ ಮಾಡಿದ್ದಾರೆ ಸೊ ದಟ್ ಇಸ್ ಯುವರ್ ಫ್ಲೆಕ್ಸ್ ಫ್ಯೂಲ್ ಇಂಡಿಯಾದಲ್ಲೇ ಫಸ್ಟ್ ಇದನ್ನ ಲಾಂಚ್ ಮಾಡಿರೋದು ಸೊ ಇಟ್ ಇಸ್ ಟೊಯೋಟಾ ಟೊಯೋಟಾ ಹ್ಯಾಸ್ ಲಾಂಚ್ ಇಟ್ ನೆಕ್ಸ್ಟ್ ಫಾರ್ಟಿ ತ್ರೀ ಹಬಲ್ ಕಾನ್ಸ್ಟೆಂಟ್ ಈಸ್ ಟು ಮೆಜರ್ ರೇಟ್ ಆಫ್ ಎಕ್ಸ್ಪಾನ್ಷನ್ ಆಫ್ ಯೂನಿವರ್ಸ್ ಟೆಂಪರೇಚರ್ ಆಫ್ ದ ಸ್ಟಾರ್ ಸ್ಟಾರ್ ಟೆಂಪರೇಚರ್ ಏನಿದೆ ಸೈಜ್ ಆಫ್ ದ ಸ್ಟಾರ್ ನಕ್ಷತ್ರ ಸೈಜ್ ಏನಿದೆ ಸೈಜ್ ಆಫ್ ಬ್ಲಾಕ್ ಹೋಲ್ ಬ್ಲಾಕ್ ಹೋಲ್ ಗಳು ಇರ್ತವೆ ಯೂನಿವರ್ಸ್ ಅಲ್ಲಿ ಎಲ್ಲಾ ಕಡೆ ಸೊ ಆ ಬ್ಲಾಕ್ ಹೋಲ್ ಸೈಜ್ ಅನ್ನ ಮೆಷರ್ ಮಾಡೋದಕ್ಕೆ ಸೊ ಹಬ್ಬಲ್ ಕಾನ್ಸ್ಟೆಂಟ್ ಇಸ್ ಆಪ್ಷನ್ ಎ ಎಕ್ಸ್ಪ್ಯಾನ್ಷನ್ ಆಫ್ ದ ಯೂನಿವರ್ಸ್ ಸೊ ಬಿಗ್ ಬ್ಯಾಂಗ್ ಥಿಯರಿ ಪ್ರಕಾರ ನಮ್ಗೆ ಏನ್ ಹೇಳ್ತಾರೆ ಅವರು ಯೂನಿವರ್ಸ್ ದಿನ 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 ಎಕ್ಸ್ಪ್ಯಾಂಡ್ ಆಗ್ತಾನೆ ಇದೆ ಅಂತ ಹೇಳ್ತಾರೆ ಸೊ ಅದು ಎಷ್ಟು ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಓಕೆ ಯಾವ ಸೈಜ್ ಅಲ್ಲಿ ಎಕ್ಸ್ಪೆಂಡ್ ಆಗ್ತಾ ಇದೆ ಡಿಫ್ರೆನ್ಸ್ ಎಷ್ಟಿದೆ ಎಷ್ಟು ಬೇಗ ಎಕ್ಸ್ಪೆಂಡ್ ಆಗ್ತಾ ಇದೆ ಎಲ್ಲಾನು ಮೆಜರ್ ಮಾಡೋಕ್ಕೆ ಹಬ್ಬಲ್ ಕಾನ್ಸ್ಟೆಂಟ್ ಅಲ್ಲಿ ಮೆಜರ್ ಮಾಡ್ತಾರೆ ಹಬ್ಬಲ್ ಕಾನ್ಸ್ಟೆಂಟ್ ಇಸ್ ಯೂನಿಟ್ ಆಫ್ ಮೆಜರ್ಮೆಂಟ್ ಇದು ಅಷ್ಟೇ ಒಂದು ಮೆಜರ್ ಮಾಡ ಯೂನಿಟ್ ಇದು ಸೊ ಎಕ್ಸ್ಪ್ಯಾನ್ಶನ್ ಆಫ್ ಯೂನಿವರ್ಸ್ ಅನ್ನ ಮಾಡುತ್ತೆ ಸೊ ಇದನ್ನ ಕಂಡಿಡಿದವರು ಎಡ್ವಿನ್ ಹಬ್ಬಲ್ ಅದಕ್ಕೆ ಇದನ್ನ ಹಬ್ಬಲ್ ಕಾನ್ಸ್ಟೆಂಟ್ ಅಂತ ಹೇಳಿ ಕರಿತೀವಿ ದಟ್ ವಾಸ್ ಯುವರ್ ಫಾರ್ಟಿ ಥರ್ಡ್ ಕ್ವೆಶನ್ ನೆಕ್ಸ್ಟ್ ಕಮಿಂಗ್ ಟು ಫಾರ್ಟಿ ಫೋರ್ತ್ ಕ್ವೆಶನ್ ಮಾಳವಿಯ ಮಿಷನ್ ಇಸ್ ಅ ಪ್ರೋಗ್ರಾಂ ಫಾರ್ ಮಾಳವಿಯ ಮಿಷನ್ ಏನಕ್ಕೆ ಅಂತ ಕೇಳ್ತಿದ್ದಾರೆ ಟ್ರೈನಿಂಗ್ ಸ್ಟೂಡೆಂಟ್ಸ್ ಇನ್ ಲಿಟ್ರೇಚರ್ ಟ್ರೈನಿಂಗ್ ಟು ಎನ್ಹಾನ್ಸ್ ಲಿಟ್ರೇಚರ್ ಇನ್ ರೀಜನಲ್ ಲ್ಯಾಂಗ್ವೇಜ್ ಸೊ ನಮ್ಮ ಮಾತೃಭಾಷೆಗಳಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ಲರ್ನಿಂಗ್ ಫ್ರಮ್ ಎಕ್ಸ್ಪರಿಮೆಂಟ್ಸ್ ಎಕ್ಸ್ಪರಿಮೆಂಟ್ ಮಾಡಿ ಲರ್ನಿಂಗ್ ಕಳಿಸೋದು ಆನ್ಲೈನ್ ಟೀಚರ್ ಟ್ರೈನಿಂಗ್ ಸೊ ಇಟ್ ವಾಸ್ ಆನ್ಲೈನ್ ಟೀಚರ್ ಟ್ರೈನಿಂಗ್ ಇದು ಆನ್ಲೈನ್ ಟೀಚರ್ ಟ್ರೈನಿಂಗ್ ಒಂದು ಟೂ ವೀಕ್ ಪ್ರೋಗ್ರಾಮ್ ಅದು ಎರಡು ವಾರಗಳಿಗೆ ಇದರಲ್ಲಿ ಟ್ರೈನಿಂಗ್ ಕೊಡ್ತಾರೆ ಟೀಚರ್ಸ್ಗೆ ಆನ್ಲೈನಲ್ಲಿ ಸೊ ಇದು ಟ್ರೈನಿಂಗ್ ಕೊಡೋದು ಯೂನಿವರ್ಸಿಟಿ ಗ್ರ್ಯಾಂಡ್ ಕಮಿಷನ್ ಯು ಜಿ ಸಿಇ ಅವರು ಕೊಡ್ತಾರೆ ಸೊ ಇದರಲ್ಲಿ ಎಂಟು ಥೀಮ್ಗಳಿದೆ ಸೊ ವಾಟ್ ಆರ್ ದಿ ಥೀಮ್ಸ್ ಹೊಲಿಸ್ಟಿಕ್ ಆ್ಯಂಡ್ ಮಲ್ಟಿ ಡಿಸಿಪ್ಲಿನರಿ ಎಜುಕೇಷನ್ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಐ ಕೆ ಎಸ್ ಅಕಾಡೆಮಿಕ್ ಲೀಡರ್ಶಿಪ್ ಗವರ್ನೆನ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಹೈಯರ್ ಎಜುಕೇಶನ್ ಅಂಡ್ ಸೊಸೈಟಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸ್ಕಿಲ್ ಡೆವಲಪ್ಮೆಂಟ್ ಸ್ಟೂಡೆಂಟ್ ಡೈವರ್ಸಿಟಿ ಇನ್ಕ್ಲೂಸಿವ್ ಎಜುಕೇಶನ್ ಅಂಡ್ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿ ಐ ಸಿ ಟಿ ಸೊ ಎಂಟು ಥೀಮ್ ಗಳಿದೆ ಸೊ ಎಂಟು ಥೀಮ್ ಗಳ ಮೇಲೆ ಗೇವ್ ಟೂ ವೀಕ್ ಟ್ರೈನಿಂಗ್ ಮಾಳವೀಯ ಮಿಷನ್ ಕೆಳಗಡೆ ಟೀಚರ್ ಟ್ರೈನಿಂಗ್ ಇದು ಫಾರ್ಟಿ ಫಿಫ್ತ್ ಕ್ವೆಶನ್ ಟ್ವೆಂಟಿಯತ್ ಏಷ್ಯನ್ ಸಮಿಟ್ ಅಂಡ್ ಈಸ್ಟ್ ಈಸ್ಟ್ ಏಷ್ಯನ್ ಸಮಿಟ್ ಎಲ್ಲಿ ಅದನ್ನ ಕಂಡಕ್ಟ್ ಮಾಡಿದ್ರು ಅಂತ ಸೊ ಏಷ್ಯನ್ ಸಮಿಟು ಈಸ್ಟ್ ಏಷ್ಯನ್ ಸಮಿಟ್ ವಾಸ್ ಹೆಲ್ಡ್ ಇನ್ ನ್ಯೂ ಡೆಲ್ಲಿ ಇಂಡಿಯಾ ಢಾಕಾ ಬಾಂಗ್ಲಾದೇಶ್ ಬೀಜಿಂಗ್ ಚೈನಾ ಜಕಾರ್ತಾ ಇಂಡೋನೇಷ್ಯಾ ಇಟ್ ವಾಸ್ ಹೆಲ್ಡ್ ಇನ್ ಜಕಾರ್ತಾ ಇಂಡೋನೇಷ್ಯಾ ಸೊ ಆನ್ಸರ್ ಇಸ್ ಆಪ್ಷನ್ ಡಿ ಏಸಿಯಾನ್ ಗ್ರೂಪ್ ಬಂದು ಅಸೋಸಿಯೇಷನ್ ಆಫ್ ಸೌತ್ ಈಸ್ಟ್ ಏಷ್ಯನ್ ನೇಷನ್ಸ್ ಏಷಿಯಾನ್ದು ಹೆಡ್ ಕ್ವಾರ್ಟರ್ ಬಂದು ಜಕಾರ್ತ ಇಂಡೋನೇಷ್ಯಾದಲ್ಲಿ ಇದೆ ಎಸ್ಟಾಬ್ಲಿಷ್ ಆಗಿದ್ದು ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಒಟ್ಟು ಹತ್ತು ಮೆಂಬರ್ಗಳಿದ್ರು ಇವಾಗ ಹನ್ನೊಂದು ಮೆಂಬರ್ ಗಳಿದ್ದಾರೆ ಅದರಲ್ಲಿ ಇಂಡೋನೇಷ್ಯಾ ವಿಯೆಟ್ನಾಂ ಲಾವೋಸ್ ಬ್ರೂನಾಯ್ ಥೈಲ್ಯಾಂಡ್ ಮಯನ್ಮಾರ್ ಫಿಲಿಪೀನ್ಸ್ ಕಂಬೋಡಿಯಾ ಸಿಂಗಪುರ್ ಮಲೇಷಿಯಾ ಅಂಡ್ ಟೈಮೋರ್ ಲೆಸ್ತೆ ಈ ತಿಮೋರ್ ಲೆಸ್ತೆನ ಈಸ್ಟ್ ತಿಮೋರ್ ಅಂತಾನು ಕರೀತಾರೆ ಸೊ ಅದು ಈಗ ಜಾಯಿನ್ ಆಗಿದ್ದು ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಜಾಯ್ನ್ ಆಗಿದ್ದು ಯು ಹ್ಯಾವ್ ಲೆವೆನ್ ಮೆಂಬರ್ಸ್ ನೆಕ್ಸ್ಟ್ ಈಸ್ಟ್ ಏಷ್ಯಾ ಸಮಿಟ್ ಇ ಎ ಎಸ್ ಇದು ಎಸ್ಟಾಬ್ಲಿಷ್ ಆಗಿದ್ದು ಟೂ ತೌಸಂಡ್ ಫೈವ್ ಅಲ್ಲಿ ಹೆಡ್ ಕ್ವಾರ್ಟರ್ ಇದ್ರದ್ದು ಕೋಲಾಲಂಪುರ್ ಮಲೇಷಿಯಾದಲ್ಲಿದೆ ಇದರಲ್ಲಿ ಹದಿನೆಂಟು ಮೆಂಬರ್ ಗಳಿದ್ದಾರೆ ಹಳೆಯದು ಏಸಿಯಾನ್ ಸಮಿಟ್ ದು ಹತ್ತು ಮೆಂಬರ್ ಗಳು ಪ್ಲಸ್ ಎಂಟು ಜನ ಸೊ ಹತ್ತು ಮೆಂಬರ್ ಗಳು ಏಸಿಯಾನ್ ಅವ್ರದೇನೆ ತಿಮೋರ್ ಲೆಸ್ತೆ ಬಿಟ್ಟು ಮಿಕ್ಕಿದೆಲ್ಲ ಇದಾರೆ ಎಂಟು ಅದರ್ ಮೆಂಬರ್ಗಳು ಬಂದು ಆಸ್ಟ್ರೇಲಿಯಾ ಚೈನಾ ಇಂಡಿಯಾ ಇಂಡಿಯಾ ಇದರಲ್ಲಿ ಮೆಂಬರ್ ಆಗಿದೆ ಇಟ್ ಇಸ್ ಈಸ್ಟ್ ಏಷಿಯನ್ ಸಮಿಟ್ ಮೆಂಬರ್ ಜಪಾನ್ ನ್ಯೂಜಿಲ್ಯಾಂಡ್ ರಿಪಬ್ಲಿಕ್ ಆಫ್ ಕೊರಿಯಾ ರಷ್ಯಾ ಅಂಡ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಸೊ ಇಂಡಿಯಾ ಇಸ್ ನಾಟ್ ಮೆಂಬರ್ ಆಫ್ ಯುವರ್ ಏಸಿಯಾನ್ ಗ್ರೂಪ್ ನೆಕ್ಸ್ಟ್ ವರ್ಲ್ಡ್ಸ್ ಟಾಲೆಸ್ಟ್ ನಟರಾಜ್ ಬೀನ್ ಇನ್ಸ್ಟಾಲ್ಡ್ ಆಟ್ ಭಾರತ ಮಂಡಪಂ ಮಧುರೈ ಮೀನಾಕ್ಷಿ ಟೆಂಪಲ್ ಬೃಹದೇಶ್ವರ ಟೆಂಪಲ್ ತಂಜಾವೂರ್ ವಿರೂಪಾಕ್ಷ ಟೆಂಪಲ್ ಹಂಪಿ ಭಾರತ ಮಂಟಪಂ ಭಾರತ ಮಂಟಪಂ ಡೆಲ್ಲಿಯಲ್ಲಿ ಅದನ್ನ ಜಿ ಟ್ವೆಂಟಿಗೆ ಇನ್ನೊಂದ್ರೆ ಇದನ್ನ ಓಪನ್ ಮಾಡಿದಾಗ ಜಿ ಟ್ವೆಂಟಿಯಲ್ಲಿ ಕಂಡಕ್ಟ್ ಮಾಡಿದಾಗ ಇದು ಟಾಲೆಸ್ಟ್ ನಟರಾಜನ ಅಲ್ಲಿ ಅದನ್ನ ಇನ್ಸ್ಟಾಲ್ ಮಾಡಿದ್ದಾರೆ ಸೊ ಇದು ನಟರಾಜ ಬಂದು ಫಸ್ಟ್ ಈ ಡ್ಯಾನ್ಸಿಂಗ್ ಫಾರ್ಮ್ ಆಫ್ ಶಿವನ ಮಾಡಿದ್ದು ಕೆತ್ತಿದ್ದು ಚೋಳ ಡೈನಾಸ್ಟಿಯವರು ಸೊ ಚೋಳ ಡೈನಾಸ್ಟಿ ಕ್ರಿಯೇಟೆಡ್ ಯುವರ್ ಡ್ಯಾನ್ಸಿಂಗ್ ಶಿವ ಸೊ ಡ್ಯಾನ್ಸ್ ಮಾಡ್ತಿದ್ದಾರೆ ಶಿವ ಇದ್ರಲ್ಲಿ ನೀವು ನೋಡ್ಬೋದು ಲೆಫ್ಟ್ ಲೆಗ್ ರೇಸ್ ಆಗಿದೆ ಸೊ ಲೆಫ್ಟ್ ಲೆಗ್ ರೇಸ್ಡ್ ಯು ಸಿ ಜಡೆಮುಕುಟೆ ಇದೆ ಇಲ್ಲಿ ಜಡೆ ಜಡೆಮುಕುಟೆ ಇಲ್ಲಿ ಮೇಲ್ಗಡೆ ಈ ರಿಂಗ್ ಆಫ್ ಫೈರ್ ಇದೆ ಇಲ್ಲಿ ಸುತ್ತ ರಿಂಗ್ ಆಫ್ ಫೈರ್ ಇದೆ ರಿಂಗ್ ಆಫ್ ಅನ್ನ ಪ್ರಭಾ ಮಂಡಲ ಅಂತ ಕರೀತಾರೆ ಸೊ ಜಡೆ ಮುಕುಟೆ ಈ ಪ್ರಭಾ ಮಂಡಲನ ಟಚ್ ಆಗ್ತಾ ಇದೆ ಸೊ ಇದು ಇದ್ದು ಜನರಲ್ ಸ್ಟ್ರಕ್ಚರ್ ವಾಟ್ ಎವರ್ ಇಸ್ ದೇರ್ ಇನ್ ಯೋರ್ ಭಾರತ ಮಂಟಪ ಸೊ ಲಾಸ್ಟ್ ವರ್ಲ್ಡ್ ಸ್ಟಾಲೆಸ್ಟ್ ನಟರಾಜ್ ಬಿನ್ ಇನ್ಸ್ಟಾಲ್ಡ್ ಅಟ್ ಭಾರತ ಮಂಟಪ ಮಧುರೈ ಮೀನಾಕ್ಷಿ ಟೆಂಪಲ್ ಬೃಹೇಶ್ವರ ಟೆಂಪಲ್ ತಂಜಾವೂರ್ ವಿರೂಪಾಕ್ಷ ಟೆಂಪಲ್ ಹಂಪಿ ಸೊ ಇಟ್ ಹ್ಯಾಸ್ ಬಿನ್ ಇನ್ಸ್ಟಾಲ್ಡ್ ಇನ್ ಭಾರತ ಮಂಟಪ ಸೊ ಜಿ ಟ್ವೆಂಟಿ ಮಾಡೋವಾಗ ಅದನ್ನ ಅಲ್ಲಿ ಇನ್ಸ್ಟಾಲ್ ಮಾಡಿ ಇನಾಗ್ರೇಟ್ ಮಾಡಿದ್ರು ಸೊ ಇದು ಡಾನ್ಸಿಂಗ್ ನಟರಾಜ ಡ್ಯಾನ್ಸಿಂಗ್ ನಟರಾಜ ಫಸ್ಟ್ ಅದ ಡ್ಯಾನ್ಸ್ ಫಾರ್ಮ್ ಅಲ್ಲಿ ಹಾಕಿದ್ದು ಚೋಳಾ ಡೈನಾಸ್ಟಿ ಅವರು ಸೊ ಇದರಲ್ಲಿ ನೀವು ನೋಡಬಹುದು ಲೆಫ್ಟ್ ಲೆಗ್ ಇಸ್ ರೇಸ್ಡ್ ಸೊ ಲೆಫ್ಟ್ ಲೆಗ್ ರೇಸ್ ಆಗಿದೆ ಪ್ಲಸ್ ಸುತ್ತ ಒಂದು ರಿಂಗ್ ಆಫ್ ಫೈರ್ ಇದೆ ಸೊ ಇದೆಲ್ಲ ಬೆಂಕಿ ಇಲ್ಲಿ ಸುತ್ತ ಇರೋದು ಸೊ ದಿಸ್ ಇಸ್ ಅ ರಿಂಗ್ ಆಫ್ ಫೈರ್ ಸೊ ದರ್ ಇಸ್ ಅ ರಿಂಗ್ ಆಫ್ ಫೈರ್ ಅರೌಂಡ್ ಹಿಮ್ ಸೊ ಅದಕ್ಕೆ ತಾಂಡವ ನೃತ್ಯ ಅಂತ ಕರೆಯೋದು ಸೊ ಅದನ್ನ ಪ್ರಭಾ ಮಂಡಲ ಅಂತ ಕರೀತಾರೆ ರಿಂಗ್ ಆಫ್ ಫೈರ್ ನ ಮತ್ತೆ ಶಿವ ಇಲ್ಲಿ ಜಡೆ ಮುಕಟೆ ಇದೆ ಮೇಲೆ ಸೊ ಜಡೆ ಮುಕುಟೆಯಲ್ಲಿ ಗಂಗೆ ಇರತ್ತೆ ಒಂದು ಬುರುಡೆ ಇರತ್ತೆ ಸೊ ಅದೆಲ್ಲ ಇರುತ್ತೆ ಸೊ ಜಡೆ ಮುಕುಟೆ ಇಲ್ಲಿ ಶಿವ ಗಂಟ್ ಕಟ್ಕೊಂಡಿದ್ದಾನೆ ಕೂದಲ್ನ ಸೊ ದರ್ ಈಸ್ ಅ ಜಡ ಮುಕುಟ ಹಿಯರ್ ಅಂಡ್ ಇಟ್ ಈಸ್ ಇನ್ ದ ಡ್ಯಾನ್ಸಿಂಗ್ ಫಾರ್ಮ್ ಸೊ ದೀಸ್ ವಾರ್ ದ ಕ್ವೆಸ್ಟನ್ಸ್ ದಟ್ ಸೆಲೆಕ್ಟೆಡ್ ಫ್ರಾಮ್ ಯೋರ್ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಕರೆಂಟ್ ಅಫೇರ್ಸ್ please revise well revise it multiple number of times whatever you are reading and uh, all the best for the exams prepare well like share and subscribe the channel thank you